E five ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಇವತ್ತು ಸವಿತಾ ಮಹರ್ಷಿ ಜಯಂತ್ಯೋತ್ಸವದ ಅಂಗವಾಗಿ ಆ, ಮಾಲೂರಿನ ಶಾಸಕರಾದಂತಹ ಜನಪ್ರಿಯ ಶಾಸಕರು ಕೆ ವೈ ನಂಜೇಗೌಡರು ಇವತ್ತು ನಮ್ಮ ಜೊತೆಗಿದ್ದಾರೆ, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬನ್ನಿ, ಅವ್ರನ್ನೇ ಕೆಲವೊಂದು ಮಾಹಿತಿಯನ್ನ ತಿಳಿದು. ಸರ್, ಇವತ್ತು ಸವಿತಾ ಮಹರ್ಷಿ ಅವರ ಜಯಂತ್ಯೋತ್ಸವ ಅಂಗವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಆ, ಈ ಸ- ಇವರ ಸಮಾಜದ ಅಭಿವೃದ್ಧಿಗೆ ಏನೇನೆಲ್ಲ ಹೊಸದಾಗಿ ಯೋಜನೆಗಳನ್ನ ರೂಪಿಸಿದ್ರೆ, ಏನೇನು ಪ್ಲಾನ್ ಇದೆ ಸರ್?
ಇವತ್ತು ನಮ್ಮ ಮಾಸ್ತಿ ಹೋಬಳಿಯ ಸವಿತಾ ಸಮಾಜ ಸಂಘದ ಅಧ್ಯಕ್ಷರು ಸವಿತಾ ಮಹಾಶ್ರೀ ಜಯಂತಿಯ ಕಾರ್ಯಕ್ರಮವನ್ನು ಮಾಸ್ತಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ರು. ಅದರಲ್ಲಿ ನಾನು ಕೂಡ, ನಮ್ಮ ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದೀವಿ. ತುಂಬ ಕಡಿಮೆ ಜನಾಂಗ ಇದ್ರೂ ಕೂಡ ಅವ್ರ ವೃತ್ತಿ ತುಂಬ ಬೆಲೆ ಕಟ್ಟಕ್ಕಾಗಲ್ಲ. ಒಳ್ಳೆ ಸಂಗೀತ ವಿದ್ವಾಂಸರಿರೋಂಥದ್ದು ಅಂಥ ಜನಾಂಗ ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ಇದ್ದಾರೆ. ಅವರ ಏನೇನು ಬೇಡಿಕೆಗಳಿತ್ತು, ಅದರಲ್ಲಿ ನಾನು ಏನೇನು ಮಾಡಬಹುದು ಅದೆಲ್ಲ ಹೇಳಿದ್ದೇನೆ. ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀನಿ ಅಂತ ಹೇಳಿದ್ದೇನೆ. ಅವರೆಲ್ಲ ನಮ್ಮ ಸ್ಥಳೀಕರು, ಅವರೆಲ್ಲ ನಾನು ಸ್ಥಳೀಕ. ಯಾವ ಸಮಾಜದ ಆ, ಒಳ್ಳೆಯದಕ್ಕೆ ಏನೇನು ಮಾಡಬೇಕಾಗ್ತದೆ ಅನ್ನೋದು ಗೊತ್ತಿದೆ. ಅದ್ರ ಪ್ರಕಾರ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಡೋಂಥ ಕೆಲಸ ನಾನು ಶಾಸಕನಾಗಿ, ಅದ್ರ ಜೊತೆಗೆ ಸರ್ಕಾರ ಇದೆ, ಸರ್ಕಾರ ಸಹಕಾರವನ್ನು ಕೂಡ ಕೊಡಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೇನೆ.